ನಮಸ್ಕಾರ ಸ್ನೇಹಿತರೆ, welcome to GVS Creations YouTube channel. ಸ್ನೇಹಿತರೆ, ನಮ್ಮ Garuda Purana ದಲ್ಲಿ ಈ ರೀತಿ ಬರೆಯಲಾಗಿದೆ: ಸನಾತನ ಧರ್ಮದಲ್ಲಿ ಯಾವುದೇ ವ್ಯಕ್ತಿಯ ಮರಣದ ನಂತರ ಅವರ ಆತ್ಮಗಳ ಯಾತ್ರೆ ಅಲ್ಲೇ ಪೂರ್ಣಗೊಳ್ಳುವುದಿಲ್ಲ, ಬದಲಾಗಿ ಪುನಃ ಪುನರ್ಜನ್ಮವನ್ನು ಪಡೆಯುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವ ರೀತಿ ಮನುಷ್ಯನು ತನ್ನ ಬಟ್ಟೆ ಕೊಳೆಯಾದ ತಕ್ಷಣ ಹೊಸ ಬಟ್ಟೆಯನ್ನು ಧರಿಸುತ್ತಾನೋ ಅದೇ ರೀತಿ ಆತ್ಮವು ತನ್ನ ಸಮಯ ಮುಗಿದ ನಂತರ ಹೊಸ ಶರೀರವನ್ನು ಸೇರಿಕೊಳ್ಳುತ್ತದೆ. ಇದನ್ನೇ ಪ್ರತಿಯೊಬ್ಬ ಮನುಷ್ಯನ ಜೀವನ ಚಕ್ರದಲ್ಲಿ ನಿಶ್ಚಿತವಾಗಿ ನಡೆಯುತ್ತದೆ ಎಂದು ಹೇಳಲಾಗಿದೆ. ಅದೇ ರೀತಿ ಜೀವನ ಚಕ್ರದ ದೇವತೆಯಾದ ಯಮರಾಜನು ವ್ಯಕ್ತಿಯು ತನ್ನ ಜೀವನದಲ್ಲಿ ಏನೆಲ್ಲ ಕರ್ಮಗಳನ್ನು ಮಾಡುತ್ತಾನೋ ಅವೆಲ್ಲವೂ ಕೂಡ ಯಮರಾಜನ ಹತ್ತಿರ ಇರುತ್ತದೆ. ಹಾಗೆ ಇದೇ ಕರ್ಮಗಳ ಪ್ರಕಾರ ಯಮರಾಜನು ಆತ್ಮವನ್ನು ಸ್ವರ್ಗ, ನರಕ ಅಥವಾ ಪುನಃ ಇದೇ ಜೀವನ ಚಕ್ರದಲ್ಲಿ ಕಳುಹಿಸುತ್ತಾರೆ. ಸ್ನೇಹಿತರೆ, ನಮ್ಮ ಪುರಾಣಗಳಲ್ಲಿ ಹೇಳಿದ ಪ್ರಕಾರ ಎಲ್ಲ ಆತ್ಮಗಳು ಕೂಡ ಕೊನೆಯ ತನಕ ಸ್ವರ್ಗ ಅಥವಾ ನರಕದಲ್ಲಿ ಇರುವುದಿಲ್ಲ. ಅವು ಕೇವಲ ತಮ್ಮ ಕರ್ಮಗಳ ಲೆಕ್ಕಾಚಾರದ ಅನುಸಾರ ಸ್ವಲ್ಪ ದಿನಗಳ ಕಾಲವಷ್ಟೇ ಸ್ವರ್ಗ ಮತ್ತು ನರಕದಲ್ಲಿ ಇರುತ್ತವೆ. Garuda Purana ದ ಪ್ರಕಾರ ಒಬ್ಬ ವ್ಯಕ್ತಿಯ ಮರಣದ ನಂತರ ಆತ್ಮವು ಮೃತ್ಯುಲೋಕವನ್ನು ತ್ಯಜಿಸಿ ಪಿತೃಲೋಕವನ್ನು ಸೇರಿಕೊಳ್ಳುತ್ತದೆ ಮತ್ತು ಎಲ್ಲಿಯವರೆಗೆ ಅದರ ಪುನರ್ಜನ್ಮದ ಸಮಯ ಬರುವುದಿಲ್ಲವೋ ಅಲ್ಲಿಯ ತನಕ. ಈ ಎಲ್ಲ ಕಾರ್ಯಗಳನ್ನು ಮಾಡಲು ಯಮರಾಜನ ಹತ್ತಿರ ಇನ್ನೊಂದು ದೇವತೆಯಾದ ಚಿತ್ರಗುಪ್ತರೂ ಕೂಡ ಇರುತ್ತಾರೆ. ಮತ್ತು ಸೂರ್ಯಪುತ್ರನಾದ ಯಮರಾಜನು ಈ ಬ್ರಹ್ಮಾಂಡದ ಮೊದಲ ಮೃತ್ಯುವನ್ನು ಹೊಂದಿದವರು. ಹಾಗಾಗಿ ಇವರನ್ನು ಯಮಲೋಕದ ರಾಜನನ್ನಾಗಿ ಮಾಡಲಾಯಿತು. ಸ್ನೇಹಿತರೆ, ಯಮಲೋಕಕ್ಕೆ ಸಂಬಂಧಪಟ್ಟ ಹಲವಾರು ಇಂಟ್ರೆಸ್ಟಿಂಗ್ ಕಥೆಗಳಿವೆ. ಅದರ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡುತ್ತೇನೆ. ಆದರೆ ಯಮರಾಜನಿಗೆ ಸಂಬಂಧಪಟ್ಟ ಎರಡು ವಿಶಿಷ್ಟ ಕಥೆಗಳಿವೆ, ಅದನ್ನು ನಾವು ಇವತ್ತು ಕೇಳೋಣ. Garuda Purana ದಲ್ಲಿ ಹೇಳಿದ ಪ್ರಕಾರ ಯಮರಾಜನು ಅತ್ಯಂತ ಉದ್ದನೆಯ ದೇಹವುಳ್ಳ, ಕೆಂಗಣ್ಣುಗಳು, ಕೆಂಪಾದ ವಸ್ತ್ರ ಧರಿಸುವ ಮತ್ತು ದೊಡ್ಡ ದೊಡ್ಡ ಕೊಂಬುಗಳನ್ನು ಹೊಂದಿರುವ ಇವರು ಎಮ್ಮೆಯ ಮೇಲೆ ಸವಾರಿ ಮಾಡುತ್ತಾರೆ. ಆದರೆ ಇವರು ಹುಟ್ಟಿನಿಂದಲೂ ಈ ರೀತಿಯಾದ ರೂಪ ಹೊಂದಿರಲಿಲ್ಲ. ಆದರೆ ಯಮರಾಜನು ಈ ರೀತಿ ರೂಪವನ್ನು ಪಡೆಯುವುದರ ಹಿಂದೆ ಯಮರಾಜನ ಒಂದು ಕಣ್ಣೀರಿನ ಕಥೆ ಇದೆ. ಯಮರಾಜನು ಹುಟ್ಟಿನಿಂದಲೂ ತನ್ನ ತಂದೆಯ ಹಾಗೆ ಅತ್ಯಂತ ಸುಂದರ ಮತ್ತು ತೇಜಸ್ಸುಳ್ಳವರಾಗಿದ್ದರು. ಅವರ ಶರೀರದಲ್ಲಿ ಬೇರೆಯೇ ಒಂದು ಹೊಳಪಿತ್ತು. ಇದರಿಂದ ಸ್ವರ್ಗಲೋಕದ ಅಪ್ಸರೆಯರು ಇವರನ್ನು ನೋಡಿ ಆಕರ್ಷಿತರಾಗುತ್ತಿದ್ದರು. ಇದರ ಬಗ್ಗೆ ಯಮರಾಜನಿಗೂ ಕೂಡ ಗೊತ್ತಿತ್ತು. ಹಾಗಾಗಿ ಕ್ರಮೇಣ ಅವರಿಗೆ ತಮ್ಮ ಸುಂದರತೆಯ ಮೇಲೆ ಗರ್ವ ಬರಲು ಶುರುವಾಗುತ್ತದೆ. ಆದರೆ ಬ್ರಹ್ಮದೇವರು ಇವರಿಗೆ ಯಮಲೋಕದ ರಾಜ್ಯವನ್ನು ಆಳುವ ಕಾರ್ಯವನ್ನು ಕೊಟ್ಟಿದ್ದರು. ಈ ಕಾರ್ಯವನ್ನು ನಡೆಸಲು ಅವರು ಆತ್ಮಗಳನ್ನು ಮೃತ್ಯುಲೋಕದಿಂದ ಹೊರಗೆ ತೆಗೆದುಕೊಂಡು ಬಂದು ವ್ಯಕ್ತಿಗಳ ಕರ್ಮಗಳ ಅನುಸಾರವಾಗಿ ಇನ್ನೊಂದು ಜೀವನವನ್ನು ಕೊಡಬೇಕಾಗಿತ್ತು. ಕೆಲವು ಸಮಯಗಳವರೆಗೆ ತನ್ನ ಕಾರ್ಯವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದ ಇವರು ಕ್ರಮೇಣ ತನ್ನ ಸ್ವಯಂ ಸೌಂದರ್ಯದ ಮೇಲೆ ಆದರ್ಶತೆಯನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಹಾಗಾಗಿ ಕ್ರಮೇಣ ತನ್ನ ಕೆಲಸದ ಮೇಲೆ ಇರುವ ಆಸಕ್ತಿಯನ್ನು ಕೂಡ ಕಳೆದುಕೊಳ್ಳುತ್ತಾರೆ. ಆಗ ಎಂತಹ ಪರಿಸ್ಥಿತಿ ಉದ್ಭವವಾಗುತ್ತದೆ ಎಂದರೆ ಮೃತ್ಯುಲೋಕದಲ್ಲಿ ಯಾರೂ ಕೂಡ ಸಾಯುತ್ತಲೇ ಇರಲಿಲ್ಲ ಮತ್ತು ಮೃತ್ಯುಲೋಕದಲ್ಲಿ ತಮಗೆ ಸಾವೇ ಬರುವುದಿಲ್ಲ ಎಂದು ಸಂಭ್ರಮಿಸಲು ಶುರು ಮಾಡುತ್ತಾರೆ. ಇದರಿಂದ ವ್ಯಕ್ತಿಯ ಜೀವನವು ಅಧಿಕವಾಗಿ ಮೂಲಭೂತ ಜೀವನವು ಕಡಿಮೆಯಾಗಲು ಶುರುವಾಗುತ್ತದೆ ಮತ್ತು ಯಾವ ಜೀವಿಯೂ ಕೂಡ ಸಾಯುತ್ತಿರಲಿಲ್ಲ. ಇದರಿಂದ ಗಾಯಗೊಂಡ ಜೀವಿಗಳಿಗೆ ಇನ್ನೂ ಹೆಚ್ಚು ನೋವು ಉಂಟಾಗಲು ಪ್ರಾರಂಭವಾಗುತ್ತದೆ ಮತ್ತು ಇಡೀ ಜೀವನ ಚಕ್ರವೇ ನಿಂತು ಹೋಗುತ್ತದೆ.
ಆಗ ಸಕಲ ಜೀವಿಗಳಿಗೆ ಸಂರಕ್ಷಕನಾದ ಮಹಾದೇವನಿಗೆ ಈ ವಿಷಯ ತಿಳಿಯುತ್ತದೆ. ಆಗ ಮಹಾದೇವನಿಗೆ ತಿಳಿಯುತ್ತದೆ, ಯಮರಾಜನಿಗೆ ಈ ಕೆಲಸದ ಮಹತ್ವವನ್ನು ತಿಳಿಸುವ ಸಮಯ ಬಂದಿದೆ ಎಂದು. ಇದೇ ಕಾರಣಕ್ಕೆ ಮಹಾದೇವನು ಯಮರಾಜನಿಗೆ ಕೈಲಾಸ ಪರ್ವತಕ್ಕೆ ಬರಲು ಆಹ್ವಾನಿಸುತ್ತಾರೆ. ಇದರಿಂದ ಯಮರಾಜನಿಗೆ ಮಹಾದೇವನು ತನ್ನನ್ನು ಆಹ್ವಾನಿಸಿರುವುದರ ಬಗ್ಗೆ ಭಯ ಪ್ರಾರಂಭವಾಗುತ್ತದೆ. ಹಾಗೇ ಹೆದರುತ್ತಾ ಯಮರಾಜನು ಮಹಾದೇವನ ಬಳಿ ತಲುಪುತ್ತಾರೆ. ಆಗ ಮಹಾದೇವನು ನಗುತ್ತಾ ಯಮರಾಜನನ್ನು ಸ್ವಾಗತ ಮಾಡಿ ತನ್ನ ಬಳಿ ಕೂರಿಸಿಕೊಳ್ಳುತ್ತಾರೆ. ಹಾಗೆ ಕೆಲವು ಸಮಯದ ಮಾತುಕತೆಯ ನಂತರ ಮಹಾದೇವನು, ಯಮ, ನನಗಾಗಿ ಇಲ್ಲೇ ಹತ್ತಿರದಲ್ಲಿರುವ ಝೀಲಿಂದ ಸ್ವಲ್ಪ ನೀರನ್ನು ತೆಗೆದುಕೊಂಡು ಬರುತ್ತೀಯಾ ಎಂದು ಹೇಳುತ್ತಾರೆ. ಅದಕ್ಕೆ ಯಮನು ಎದ್ದು ಆ ಝೀಲ್ ಹತ್ತಿರ ಹೋಗುತ್ತಾರೆ. ಹಾಗೆಯೇ ನೀರು ತೆಗೆಯಲು ಕೆಳಗೆ ತಗ್ಗಿದಾಗ ಆ ಝೀಲ್ನಲ್ಲಿ ತೋರಿದ ದೃಶ್ಯವನ್ನು ನೋಡಿ ಯಮರಾಜನು ಆಶ್ಚರ್ಯ ಪಡುತ್ತಾರೆ. ಅದರಲ್ಲಿ ಅವರಿಗೆ ದೊಡ್ಡ ದೊಡ್ಡ ಕೊಂಬುಗಳನ್ನು ಹೊಂದಿರುವ ಮುಖ ಕಾಣುತ್ತದೆ. ಅದಕ್ಕೆ ಯಮರಾಜನು ಮಹಾದೇವನ ಹತ್ತಿರ ಓಡಿ ಹೋಗಿ, ಮಹಾದೇವ, ಆ ಝೀಲ್ನಲ್ಲಿ ಒಂದು ಭಯಾನಕ ರೂಪದ ರಾಕ್ಷಸ ಕುಳಿತುಕೊಂಡಿದ್ದಾನೆ ಎಂದು ಹೇಳುತ್ತಾನೆ. ಅದಕ್ಕೆ ಮಹಾದೇವನು ಮುಗುಳ್ನಗುತ್ತಾ, ಯಮ, ನಿನ್ನ ತಲೆಯನ್ನು ಒಮ್ಮೆ ಮುಟ್ಟಿ ನೋಡು, ನೀನು ಅಲ್ಲಿ ನೋಡಿರುವ ದೃಶ್ಯ ಬೇರೆ ಯಾರದ್ದೋ ಅಲ್ಲ, ಅದು ನಿನ್ನದೇ ಪ್ರತಿಬಿಂಬ. ಅದಕ್ಕೆ ಯಮರಾಜನು ತನ್ನ ತಲೆಯನ್ನು ಹಿಡಿದು ನೋಡಿದಾಗ ಆ ಕೊಂಬುಗಳ ಸ್ಪರ್ಶವಾಗುತ್ತದೆ. ಆಗ ಯಮರಾಜನು ಭಯಭೀತನಾಗಿ ಅತ್ಯಂತ ದುಃಖಿತರಾಗುತ್ತಾರೆ ಮತ್ತು ಅಳುತ್ತಾ ಮಹಾದೇವನ ಬಳಿ ತನ್ನ ಹಳೆಯ ರೂಪವನ್ನೇ ವಾಪಸ್ಸು ಕೊಡಿ ಎಂದು ಕೋರಿಕೊಳ್ಳುತ್ತಾನೆ. ಆಗ ಅಲ್ಲಿ ಮಹಾದೇವನು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಧ್ಯಾನ ಮುದ್ರೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಆಗ ಯಮನಿಗೆ ತಿಳಿಯುತ್ತದೆ, ಈಗ ಮಹಾದೇವನು ತನಗೆ ಯಾವುದೇ ಸಹಾಯ ಮಾಡುವುದಿಲ್ಲ ಎಂದು. ಅದಕ್ಕೆ ಯಮರಾಜನು ಬ್ರಹ್ಮದೇವನ ಹತ್ತಿರ ಸಹಾಯ ಕೇಳಲು ಹೋಗುತ್ತಾರೆ. ಅಲ್ಲಿ ಬ್ರಹ್ಮದೇವರು ತಮ್ಮ ಕಾರ್ಯದಲ್ಲಿ ನಿರತರಾಗಿರುತ್ತಾರೆ. ಹಾಗಾಗಿ Vishnu ದೇವನ ಬಳಿ ಹೋಗುತ್ತಾನೆ. ಅಲ್ಲಿಯೂ ಕೂಡ Vishnu ದೇವನು ಲಕ್ಷ್ಮೀದೇವಿಯ ಜೊತೆ ಮಾತುಕತೆಯಲ್ಲಿ ನಿರತರಾಗಿರುತ್ತಾರೆ. ಹೀಗಾಗಿ ಯಮನು ಅವರಲ್ಲಿ ಮಾತು ಕೂಡ ಆಡಲು ಸಾಧ್ಯವಾಗುವುದಿಲ್ಲ. ಅದಕ್ಕೆ ಯಮರಾಜನು Vishnu ದೇವನ ತಪಸ್ಸಿನಲ್ಲಿ ಲೀನವಾಗುತ್ತಾರೆ ಮತ್ತು ಹಲವಾರು ವರ್ಷಗಳ ತಪಸ್ಸಿನ ನಂತರ Vishnu ದೇವನು ಅಲ್ಲಿ ಪ್ರಕಟರಾಗುತ್ತಾರೆ ಮತ್ತು ಯಮನಲ್ಲಿ ಏನು ಬೇಕು ಎಂದು ಕೇಳುತ್ತಾರೆ. ಅದಕ್ಕೆ ಯಮನು ಹಿಂದೆ ನಡೆದ ಎಲ್ಲಾ ವಿಷಯಗಳನ್ನು ವಿವರಿಸಿ ತನ್ನ ವಾಸ್ತವಿಕ ರೂಪವನ್ನು ಪುನಃ ಕೊಡಲು ಬೇಡಿಕೊಳ್ಳುತ್ತಾರೆ. ಅದಕ್ಕೆ Vishnu ದೇವನು, ತಾನು ಆ ರೀತಿ ಮಾಡಲು ಸಾಧ್ಯವಾಗುವುದಿಲ್ಲ ಯಮ, ಮತ್ತು ಪುನಃ ನೀವು ಅದೇ ತಪ್ಪನ್ನು ಮಾಡಬಹುದು. ಆದರೆ ಯಮನು ನಿರಂತರ ವಿನಂತಿ ಮಾಡಲು ಶುರು ಮಾಡುತ್ತಾರೆ. ಆಗ Vishnu ದೇವನು ದಯೆತೋರಿ, ಹೆಚ್ಚೆಂದರೆ ನಾನು ನಿಮ್ಮ ಕೊಂಬುಗಳನ್ನು ತೆಗೆದು ಅದರ ಬದಲಾಗಿ ನಿಮ್ಮ ಕಾರ್ಯದಲ್ಲಿ ಒಂದು ಪಶುವನ್ನು ಪ್ರದಾನ ಮಾಡುತ್ತೇನೆ. ಇದನ್ನು ಕೇಳಿದ ಯಮರಾಜನು ತನ್ನ ಭಾಗ್ಯಕ್ಕೆ ಇಷ್ಟಾದರೂ ಸಾಕು ಎಂದು ತಿಳಿದು ಅದನ್ನು ಸ್ವೀಕರಿಸುತ್ತಾರೆ. ಮತ್ತೆ ಯಮರಾಜನು ತಮ್ಮ ಕಾರ್ಯವನ್ನು ಶುರು ಮಾಡಲು ಪ್ರಾರಂಭಿಸುತ್ತಾರೆ. ಈ ಕಥೆಯು ತಮಿಳುನಾಡಿನಲ್ಲಿ ಇರುವಂತಹ ಒಂದು ಕಲಾಜಾಗರ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದೆ ಮತ್ತು ಈ ಕಥೆಯ ಮೂಲ ಸಾರವೇನೆಂದರೆ ನಮ್ಮ ಕರ್ಮಗಳ ಮಹತ್ವವನ್ನು ತಿಳಿಯಬೇಕು ಎನ್ನುವುದು. ಸ್ನೇಹಿತರೆ, ಈ ಕತೆ ಕೇವಲ ಯಮರಾಜನ ರೂಪಕ್ಕೆ ಸಂಬಂಧಪಟ್ಟಿದ್ದು, ಆದರೆ ಈ ವಿಷಯ ತಿಳಿಯುವುದು ಅತ್ಯಂತ ಅವಶ್ಯಕ. ಯಮರಾಜನು ಮೃತ್ಯುವಿನ ದೇವತೆ ಆಗಿರುವುದರ ಜೊತೆಗೆ ಧರ್ಮದ ದೇವತೆಯೂ ಕೂಡ ಆಗಿದ್ದರು, ಅಂದರೆ ಧರ್ಮರಾಜ ಆಗಿದ್ದರು. ಯಾವುದು ಸರಿ, ಯಾವುದು ತಪ್ಪು, ಯಾರಿಗೆ ಯಾವ ಶಿಕ್ಷೆ ದೊರೆಯಬೇಕು ಎನ್ನುವುದನ್ನು ಕೇವಲ ಯಮರಾಜನು ನಿಶ್ಚಯ ಮಾಡುತ್ತಾರೆ. ಆದರೆ ಒಂದು ಸಲ ಯಮರಾಜನಿಂದಲೂ ಕೂಡ ಒಂದು ತಪ್ಪಾಗಿತ್ತು. ಆ ತಪ್ಪಿನ ಪಶ್ಚಾತ್ತಾಪಕ್ಕೆ ಅವರು ಒಂದು ಶಾಪಕ್ಕೆ ತುತ್ತಾಗಬೇಕಾಯಿತು. ಆದರೆ ಅದು ಒಂದು ತಪ್ಪೋ ಅಥವಾ ಸರಿಯೋ ಎನ್ನುವುದನ್ನು ನೀವೇ ಈ ಕಥೆಯನ್ನು ಕೇಳಿ ತಿಳಿದುಕೊಳ್ಳಿ.
ಪೌರಾಣಿಕ ಕಾಲದಲ್ಲಿ ಮಾಂಡವ್ಯ ಎಂಬ ಹೆಸರಿನ ಮಹರ್ಷಿ ಇದ್ದರು. ಅವರು ತಾಂಡವ ಎಂಬ ಕಾಡಿನಲ್ಲಿ ವಾಸವಾಗಿದ್ದರು. ಒಂದು ದಿನ ಪಕ್ಕದ ಮದರಾಂಚಲ್ ಎಂಬ ರಾಜ್ಯದಲ್ಲಿ ಕಳವಾಗುತ್ತದೆ. ಆ ಕಳ್ಳ ಸೈನಿಕರಿಂದ ತಪ್ಪಿಸಿಕೊಂಡು ಈ ತಾಂಡವ ಎಂಬ ಕಾಡಿಗೆ ಬಂದು ತಲುಪುತ್ತಾನೆ. ಅಲ್ಲಿ ತಲುಪಿದವನು ಒಬ್ಬ ಋಷಿಯ ಕುಟೀರವನ್ನು ನೋಡುತ್ತಾನೆ. ಅದು ಮಾಂಡವ್ಯ ಋಷಿಯ ಕುಟೀರವೇ ಆಗಿತ್ತು. ಆಗ ಆ ಕಳ್ಳನು ಋಷಿ ಮಾಂಡವ್ಯನ ಹತ್ತಿರ, ಕಳ್ಳರು ತನ್ನ ಹಿಂದೆ ಬಿದ್ದಿದ್ದಾರೆ, ಹಾಗಾಗಿ ಈ ಧನರಾಶಿಗಳನ್ನು ನಿಮ್ಮ ಕುಟೀರದಲ್ಲಿ ಇಟ್ಟುಕೊಂಡು ನನ್ನನ್ನು ರಕ್ಷಣೆ ಮಾಡಿ ಎಂದು ಹೇಳುತ್ತಾನೆ. ಅದಕ್ಕೆ ಮಾಂಡವ್ಯನು ಅವನ ಮಾತುಗಳನ್ನು ಕೇಳಿ ಆ ಧನರಾಶಿಯನ್ನು ತನ್ನ ಕುಟೀರದಲ್ಲಿ ಇಡಲು ಒಪ್ಪಿಕೊಳ್ಳುತ್ತಾರೆ. ಕೆಲವು ಸಮಯದ ನಂತರ ಸೈನಿಕರು ಅಲ್ಲಿಗೆ ಬರುತ್ತಾರೆ ಮತ್ತು ಅದೇ ಕಳವಾದ ಸಾಮಾನುಗಳು ಅವರಿಗೆ ಋಷಿಯ ಕುಟೀರದಲ್ಲಿ ಸಿಗುತ್ತದೆ. ಆಗ ಸೈನಿಕರು ಇವರು ವೇಷಧಾರಿ ಋಷಿ, ಇವರು ಒಬ್ಬ ಕಳ್ಳ ಎಂದು ಭಾವಿಸಿ ಮಾಂಡವ್ಯ ಋಷಿಯನ್ನು ಬಂಧಿಸಿ ತಮ್ಮ ರಾಜಮಹಲಿಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿಗೆ ಹೋದ ಮಾಂಡವ್ಯ ಋಷಿಯು ರಾಜನಲ್ಲಿ ನಡೆದ ಸಂಗತಿಯನ್ನು ಅರ್ಥ ಮಾಡಿಸಲು ಪ್ರಯತ್ನಿಸುತ್ತಾರೆ. ಆದರೆ ರಾಜ ಅದನ್ನು ನಂಬುವುದಿಲ್ಲ. ರಾಜನಿಗೆ ಈ ವಿಷಯದ ಬಗ್ಗೆ ಅತ್ಯಂತ ಕೋಪ ಇರುವುದರಿಂದ ಇವರು ಋಷಿಯ ವೇಷ ಧರಿಸಿ ಕಳ್ಳತನಗಳನ್ನು ಮಾಡುತ್ತಿದ್ದಾರೆ ಎಂದುಕೊಳ್ಳುತ್ತಾರೆ. ಹಾಗಾಗಿ ಋಷಿ ಮಾಂಡವ್ಯರಿಗೆ ಮೃತ್ಯುದಂಡವನ್ನು ವಿಧಿಸುತ್ತಾರೆ. ದಂಡನೆಗೆ ಒಳಪಟ್ಟ ಋಷಿಯನ್ನು ಒಂದು ಚೂಪಾದ ದಂಡದ ಮೇಲೆ ಕೂರಿಸುವ ಆದೇಶವನ್ನು ನೀಡಲಾಗಿತ್ತು ಮತ್ತು ಅದರಿಂದ ಅವರ ಮೃತ್ಯುವಾಗುತ್ತದೆ. ಆದರೆ ಮಾಂಡವ್ಯ ಋಷಿಯ ಯೋಗ ಧ್ಯಾನದ ಶಕ್ತಿಯಿಂದ ಆ ದಂಡವು ಅವರ ಶರೀರವನ್ನು ಛೇದ ಮಾಡಲು ಸಾಧ್ಯವಾಗಲಿಲ್ಲ. ಅಲ್ಲಿ ಅವರು ಆ ದಂಡದ ಮೇಲೆ ಕುಳಿತುಕೊಂಡು ಧ್ಯಾನ ಮಾಡಲು ಶುರು ಮಾಡುತ್ತಾರೆ. ಆಗ ಇದನ್ನು ನೋಡಿದ ಎಲ್ಲಾ ಸೈನಿಕರು ಕೂಡ ಆಶ್ಚರ್ಯಚಕಿತರಾಗುತ್ತಾರೆ. ಹಾಗಾಗಿ ಅವರು ತಮ್ಮ ರಾಜನನ್ನು ಅಲ್ಲಿಗೆ ಕರೆಸುತ್ತಾರೆ ಮತ್ತು ರಾಜನು ಕೂಡ ಆ ದೃಶ್ಯವನ್ನು ನೋಡಿ ಆಶ್ಚರ್ಯಪಡುತ್ತಾರೆ. ಆಗ ರಾಜನಿಗೆ ಇವರು ಯಾವ ವೇಷಧಾರಿ ಋಷಿಯೂ ಅಲ್ಲ, ಬದಲಾಗಿ ಮಹಾಮುನಿ ಮಹರ್ಷಿ ಮಾಂಡವ್ಯ ಎಂದು ತಿಳಿಯುತ್ತದೆ. ಅದಕ್ಕೆ ರಾಜನು ಅವರ ಎದುರಿಗೆ ಕೈಜೋಡಿಸಿ ಕ್ಷಮೆ ಕೇಳಲು ಶುರು ಮಾಡುತ್ತಾನೆ. ಆಗ ಋಷಿಯು ತನ್ನ ಧ್ಯಾನದಿಂದ ಎದ್ದು ರಾಜನಿಗೆ ಹೇಳುತ್ತಾರೆ, ಇದರಿಂದ ನೀವು ದುಃಖ ಪಡುವ ಅವಶ್ಯಕತೆ ಇಲ್ಲ, ಇದರಲ್ಲಿ ರಾಜನ ತಪ್ಪೇನೂ ಇಲ್ಲ, ಇದು ಕೇವಲ ವಿಧಿಯ ವಿಧಾನವಾಗಿತ್ತು. ನಿಜವಾಗಿಯೂ ಇದನ್ನು ಧರ್ಮರಾಜ ಯಮರಾಜನಿಗೆ ಕೇಳಬೇಕು, ತಾನು ಏನು ತಪ್ಪು ಮಾಡಿದ್ದೆ, ನನಗೆ ಈ ಅವಸ್ಥೆ ಬಂದು ಒದಗಿದ್ದು ಏಕೆ ಎಂದು. ಹಾಗಾಗಿ ಮಾಂಡವ್ಯ ಋಷಿಯು ಈ ಘಟನೆಯ ಬಗ್ಗೆ ಸವಾಲು ಮಾಡಲು ಅವರು ಯಮರಾಜನ ಬಳಿ ಹೋಗುತ್ತಾರೆ. ಮತ್ತು ಅಲ್ಲಿಗೆ ಹೋದ ಅವರು, ನನಗೆ ತಿಳಿದ ಹಾಗೆ ನಾನು ನನ್ನ ಜೀವನದಲ್ಲಿ ಯಾವುದೇ ಪಾಪವನ್ನು ಮಾಡಲಿಲ್ಲ, ಆದರೆ ನನಗೆ ಯಾಕೆ ಈ ದಂಡನೆಯ ಸುಳಿವಿಗೆ ಸಿಲುಕಬೇಕಾಯಿತು ಎಂದು ಕೇಳುತ್ತಾರೆ. ಆಗ ಯಮರಾಜನು ಹೇಳುತ್ತಾರೆ, ನೀವು ನಿಮ್ಮ ಬಾಲ್ಯದಲ್ಲಿ ಚಿಟ್ಟೆಗಳನ್ನು ಹಿಡಿದು ಈ ರೀತಿ ಸಾಯಿಸಿದ್ದೀರಿ, ಆ ಪಾಪದ ಫಲವಾಗಿ ನಿಮಗೆ ಈ ದಂಡನೆಯ ಸುಳಿವಿನಲ್ಲಿ ಸಿಲುಕಬೇಕಾಯಿತು. ಈ ಮಾತನ್ನು ಕೇಳಿದ ಮಾಂಡವ್ಯ ಋಷಿಯು ಅತ್ಯಂತ ಕ್ರೋಧಗೊಳ್ಳುತ್ತಾರೆ ಮತ್ತು, ಹೇ ರಾಜ, ನಿಮಗೆ ಇಷ್ಟೂ ತಿಳಿಯುವುದಿಲ್ಲವೇ? ಜನ್ಮದಿಂದ ಹಿಡಿದು ಮಕ್ಕಳ 12 ವರ್ಷಗಳ ಒಳಗೆ ಏನೆಲ್ಲ ಮಾಡುತ್ತಾರೋ ಅದನ್ನು ಅಧರ್ಮ ಎಂದು ಹೇಳಲಾಗುವುದಿಲ್ಲ. ಯಾಕೆಂದರೆ ಮಕ್ಕಳಿಗೆ ಅಷ್ಟು ಸಮಯದವರೆಗೆ ಧರ್ಮದ ಜ್ಞಾನ ಸ್ವಲ್ಪವೂ ಇರುವುದಿಲ್ಲ. ನನ್ನ ಬಾಲ್ಯದ ಮೂರ್ಖತೆಯನ್ನು ಪಾಪ ಎಂದು ಹೇಳಿ ನನಗೆ ಯಾವ ದಂಡನೆ ವಿಧಿಸಲಾಯಿತೋ ಅದು ಅತ್ಯಂತ ಅನ್ಯಾಯ. ಹೇ ಧರ್ಮರಾಜ, ನಾನು ನಿಮಗೆ ಶಾಪ ನೀಡುತ್ತಿದ್ದೇನೆ. ಬರುವಂತಹ ಕಾಲದಲ್ಲಿ ನೀವು ಮನುಷ್ಯ ಯೋನಿಯ ಮೃತ್ಯು ಲೋಕದಲ್ಲಿ ಜನ್ಮ ಪಡೆಯುತ್ತೀರಿ. ಹಾಗೆ ಅಲ್ಲಿ ನೀವು ಎಷ್ಟೊಂದು ನ್ಯಾಯ ಮತ್ತು ಅನ್ಯಾಯಗಳ ನಡುವೆ ಕಷ್ಟ ಅನುಭವಿಸುತ್ತೀರಿ ಎಂದರೆ ಅದರಿಂದ ನೀವು ಸೋತು ಹೋಗುತ್ತೀರಿ.
ಮಾಂಡವ್ಯ ಋಷಿಯ ಈ ಶಾಪದಿಂದ ಧರ್ಮರಾಜ ಯಮನು ದ್ವಾಪರ ಯುಗದಲ್ಲಿ ವಿದುರನ ಹೆಸರಿನಲ್ಲಿ ಜನ್ಮ ಪಡೆಯುತ್ತಾರೆ ಮತ್ತು ಇದೇ ವಿದುರನು ನ್ಯಾಯ ಮತ್ತು ಅನ್ಯಾಯದ ನಡುವೆ ಸಿಲುಕಿ ಸೋತು ಹೋಗಿದ್ದರು. ಸ್ನೇಹಿತರೆ, ನಿಮಗೆ ಇವುಗಳ ಬಗ್ಗೆ ಏನು ಅನಿಸುತ್ತದೆ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇದೇ ರೀತಿ ಕೇಳದ, ಕಾಣದ, ಗೊತ್ತಿಲ್ಲದ ಕತೆಗಳಿಗಾಗಿ ನಮ್ಮ ಚಾನೆಲ್ GVS creation ಅನ್ನು Subscribe ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.